ನಮಸ್ತೆ ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಮೂರು ನಾಲ್ಕು ದಿನದಿಂದ ಇಲ್ಲಿ ಗಣಪತಿ ನಮ್ಮ ನಮ್ಮನೆ ಹತ್ರ ಹಂಗಾಗಿ ಸ್ವಲ್ಪ ನಿದ್ದೆ ಚೆನ್ನಾಗಿರಲಿಲ್ಲ ಆದರೂ ಕೂಡ ಇವತ್ತು ಬೇಗ ಎದ್ದಿದ್ದೀನಿ ತಲೆಗೆ ಬೇರೆ ಎಣ್ಣೆ ಹಚ್ಚಿದ್ದೆ ಹಂಗಾಗಿ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಬೇಕಲ್ವಾ ಅಂತ ಬೇಗ ಎದ್ದಿದ್ದೀನಿ ಒಂದು ಗ್ಲಾಸ್ ನೀರನ್ನ ಕಾಯಿಸ್ಕೊಂಡು ಮೊದಲಿಗೆ ನಾನು ಇಲ್ಲಿ ಆಚೆ ಕಡೆ ಬರ್ತೀನಿ ಇಲ್ಲಿ ಯೋಗ ಮ್ಯಾಟ್ ಹಾಕ್ಕೊಂಡು ಇಲ್ಲೇ ಯೋಗ ಮಾಡ್ತಿದ್ದೀನಿ ಯಾಕೆಂದರೆ ಮೇಲ್ಗಡೆ ಹೋಗಲ್ಲ ಒಂದೊಂದು ಸಲ ಹನಿ ಬೀಳುತ್ತೆ ಮೇಲ್ಗಡೆ ಹಂಗಾಗಿ ನಾನು ಬೇಗ ಯೋಗ ಮಾಡ್ತೀನಿ ಅದಕ್ಕೋಸ್ಕರ ನಾನು ಇಲ್ಲೇ ಮಾಡ್ತೀನಿ ಮೇಲುಗಡೆ ಸ್ವಲ್ಪ ಭಯ ಕೂಡ ಆಗುತ್ತೆ ಇವಾಗ ಅಷ್ಟೊಂದು ಬೆಳಕಿರಲ್ಲ ಅದಕ್ಕೋಸ್ಕರ ನಾನು ಇಲ್ಲೇ ಯೋಗ ಮಾಡೋವಂಥದ್ದು ಫಸ್ಟ್ ಫಸ್ಟು ನಾನು ಈ ನೀರನ್ನ ತೊಗೊಂಡು ಬಂದು ಈ ರೀತಿ ಮಲಾಸನದಲ್ಲಿ ಕೂತ್ಕೊಂಡು ಈ ನೀರನ್ನ ಖಾಲಿ ಮಾಡ್ತೀನಿ ಆಮೇಲೆ ನನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಅದಾದಮೇಲೆ ಬಂದು ಇಲ್ಲಿ ಯೋಗ ಮಾಡ್ತೀನಿ ನಲವತ್ತು ನಿಮಿಷ ಯೋಗ ಮಾಡ್ತೀನಿ ನನಗೆ ಯಾವುದೇ ರೀತಿ ಜಿಮ್ಗೆಲ್ಲ ಹೋಗೋವಂಥ ಅಭ್ಯಾಸ ಇಲ್ಲ ನಾನು ಮನೆಯಲ್ಲೇ ಯೋಗ ಮಾಡ್ತೀನಿ ಅದಾದಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಇಪ್ಪತ್ತು ನಿಮಿಷಗಳ ಕಾಲ ಭಗವದ್ಗೀತನ ಓದ್ತೀನಿ ನನಗ್ಯಾರೂ ಸ್ನೇಹಿತರಿಲ್ಲ ಹಂಗಾಗಿ ನಾನು ಭಗವದ್ಗೀತೆನ ಓದ್ತೀನಿ ಅನಿಸುತ್ತೆ ನೆಮ್ಮದಿ ಸಿಗುತ್ತೆ ನನಗೆ ಅದೊಂದು ರೂಢಿ ಆಗಿಬಿಟ್ಟಿದೆ ಈಗ ಒಂದು ಆರು ತಿಂಗಳಾಯಿತು ಯಾವಾಗ ವೆಯ್ಟ್ ಲಾಸ್ ಜರ್ನಿ ಅಂತ ಶುರು ಮಾಡಿದ್ದನೋ ಅವಾಗಿಂದ ರೂಢಿಯಾಗಿದ್ದಿದ್ದು ಫಸ್ಟ್ ನನಗೆ ಹಾಗಾಗಿ ನಾನು ಇಷ್ಟೇ ಕೆಲಸ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿ ಮಾಡೋದಕ್ಕೆ ಅಡುಗೆ ಮನೆಗೆ ಬರೋದು ಈಗ ಅಡುಗೆ ಮನೆಗೆ ಬಂದರೆ ಒನ್ ಅವರಲ್ಲಿ ನನಗೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನದ ಊಟ ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರಂತ ಹೇಳ್ಕೊಳ್ಳೋರೆಲ್ಲ ನಮ್ಮ ಕಷ್ಟ ಸುಖಕ್ಕೆ ಆಗೋದಿಲ್ಲ ಭಗವಂತನ ಬಿಟ್ಟರೆ ಯಾರೂ ಆಗಲ್ಲ ಹಾಗಾಗಿ ನಾನು ಕೆಲವೊಂದು ಬದಲಾವಣೆನ ಮಾಡಿಕೊಂಡೆ ಅದಾದಮೇಲೆ ಈಗ ನೆನ್ನೆ ಇಟ್ಟಂಥ ಈ ಸ್ಪ್ರೌಟ್ಸ್ ಏನಿತ್ತು ಹೆಸರು ಕಾಳು ಮೊಳಕೆ ಬರೆಸಿದ್ದು ಆ ಕಾಳಿತ್ತಲ್ವ ಇವತ್ತು ಅದೇ ಸ್ಯಾಲೆಡ್ ತಿನ್ನೋಣ ಅಂತೇಳಿ ಅದಕ್ಕೆ ಮುಂಚೆ ನಾನು ಎಲ್ಲರ ಹತ್ರನೇ ಒಂದು ವಿಚಾರವನ್ನು ಶೇರ್ ಮಾಡ್ಕೋಬೇಕು ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಹೇಳಿದ್ದೆ ನನಗೂ ಕೂಡ ಏರ್ ಫಾಲ್ ಆಗ್ತಾ ಇದೆ ಅಂತ ನನಗೆ ಎಷ್ಟು ಏರ್ ಫಾಲ್ ಆಗ್ತಿತ್ತು ಅಂದರೆ ಮಲಗಿದಾಗ ದಿಂಬಿನ ಮೇಲೆ ಸ್ನಾನಕ್ಕೋದ್ರೆ ಬಚ್ಚಲ ಮನೆಯಲ್ಲೆಲ್ಲ ತಲೆ ಕೂದಲು ಮನೇಲಿ ಹಾಲಲ್ಲೆಲ್ಲ ತಲೆ ಕೂದಲು ಯಾವಾಗಿಂದ ಅಂದರೆ ಒಂದು ನಾಲ್ಕು ತಿಂಗಳಿಂದ ಆ ಥರ ಶುರುವಾಗಿತ್ತು ನನಗೆ ಟ್ಯಾಬ್ಲೆಟ್ಗಳೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾಯಿರ್ತಾರೆ ಅವಾಗವಾಗ ಅಲ್ಸರ್ ಇದೆ ನನಗೆ ಅದಕ್ಕೋಸ್ಕರ ಅದರಿಂದ ನನಗೆ ಸಾಕಷ್ಟು ಟ್ಯಾಬ್ಲೆಟ್ಗಳು ಹೆಚ್ಚು ಕಡಿಮೆ ಆಗಿ ಹಂಗಾಗಿತ್ತಷ್ಟೇ ಅದಾದಮೇಲೆ ಒಂದು ಹೋಮ್ ರೆಮಿಡಿನ ರೀ ನನಗೆ ಖಂಡಿತ ಹೇಳ್ತೀನಿ ಯಾರ್ಯಾರೆಲ್ಲ ಏರ್ ಫಾಲ್ ಸಮಸ್ಯೆಗೆ ಏನು ಮಾಡಬೇಕು ಏನು ಹಚ್ಚಬೇಕು ಅಂತಿರಲ್ಲ ಇದೊಂದು ಸ್ಮಾಲ್ ನಿಮಗೆ ಮೆಥಡನ್ನ ಹೇಳ್ಕೊಡ್ತೀನಿ ಮಾಡಿ ಖಂಡಿತ ನಿಮಗೆ ಹದಿನೈದು ದಿನದೊಳಗೆ ನಿಮಗೆ ರಿಸಲ್ಟ್ ಸಿಗುತ್ತೆ ಏನಿಲ್ಲ ನೀವು ಮಾಮೂಲಿ ಕೊಬ್ಬರಿ ಎಣ್ಣೆನೇ ಹಚ್ಚಿ ಹಳ್ಳೆಣ್ಣೆ ನೀವು ಯಾವ ಎಣ್ಣೆ ಹಚ್ತೀರ ಅದನ್ನೇ ಹಚ್ಚಿ ಇಲ್ಲಾಂದರೆ ಮನೇಲಿ ಓಮ್ ಓಮ್ ಮೇಡ್ ಏರ್ ಆಯಿಲ್ನ ಮಾಡ್ಕೊತೀರಾ ಅಂದರೆ ಪರವಾಗಿಲ್ಲ ನೋಡಿ ಇದೊಂದು ಲಡ್ಡು ಡೈಲಿ ಒಂದೊಂದು ತಿನ್ನಬೇಕು ಹಂಗೆ ಎಷ್ಟು ಬೇಕು ಅಷ್ಟು ತಿನ್ನೋದಕ್ಕಾಗಲ್ಲ ಇದನ್ನು ಡೈಲಿ ಒಂದೊಂದು ತಿನ್ನಬೇಕು ಇದರಿಂದ ಯಾವ ರೀತಿ ಮಾಡಿದ್ದೀನಿ ಅಂದರೆ ಎಲ್ಲ ಥರ ಸೀಡ್ಸು ಮತ್ತು ಖರ್ಜೂರ ಒಣ ದ್ರಾಕ್ಷಿನ ಹಾಕಿ ಮಾಡಿದಂಥ ಲಡ್ಡು ಇದಂತೂ ತುಂಬ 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 ಎಲ್ದಿ ಲಡ್ಡು ಇದು ನಾನು ಯಾವುದೇ ರೀತಿ ಇದಕ್ಕೆ ಶುಗರ್ ಆಗಲಿ ಬೆಲ್ಲ ಆಗಲಿ ಬಳಕೆ ಮಾಡಿಲ್ಲ ಮನಸ್ಸಿಗೆ ಬಂದಂಗೆ ಯಾವಾಗ ಹೊಟ್ಟೆ ಅಶ್ವಾಗುತ್ತೆ ಆವಾಗ ತಿನ್ನೋದಲ್ಲ ಡೈಲಿ ಒಂದೊಂದು ತಿನ್ನಬೇಕು ಭಾಳ ಕಡಿಮೆ ಖರ್ಚಿನಲ್ಲೇ ಆಗುತ್ತೆ ಇದೇನಾದರೂ ರೆಸಿಪಿ ಬೇಕೆಂದರೆ ಖಂಡಿತ ತಿಳಿಸಿ ನಾನು ಇನ್ನೊಂದು ಮೂರು ನಾಲ್ಕು ಒಳಗಡೆ ಮತ್ತೆ ಮಾಡ್ತೀನಿ ಆವಾಗ ಖಂಡಿತ ನಾನು ಈ ಒಂದು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ ಇದಂತೂ ತುಂಬ ಚೆನ್ನಾಗಿದೆ ನಿಜ ಹೇಳಬೇಕಂದ್ರೆ ನನಗಂತೂ ಏರ್ ಫಾಲ್ ಸಮಸ್ಯೆ ಮಾತ್ರ ಇದರಿಂದನೇ ಸಾಲು ಆಗಿದ್ದು ಅಂತ ಹೇಳ್ತೀನಿ ಯಾಕೆಂದರೆ ನಾನು ಆಲ್ರೆಡಿ ರೋಸ್ ಮೇರಿ ವಾಟರ್ ಅದು ಇದು ಮನೆಯಲ್ಲೇ ಎಲ್ಲ ತುಂಬ ಮಾಡಿದ್ದೆ ಎಲ್ಲ ಮಾಡಿದಾಗ ಅವಾಗೆಲ್ಲ ನನಗೆ ತುಂಬ ಚೆನ್ನಾಗಿ ಏರ್ ಇದಾಗಿತ್ತು ಏರ್ ಗ್ರೋ ಆಗಿತ್ತು ಚೆನ್ನಾಗಿ ಆದರೆ ಇತ್ತೀಚೆಗೆ ನನಗೆ ಟ್ಯಾಬ್ಲೆಟ್ ಅಂತೂ ತುಂಬ ಜಾಸ್ತಿ ಟ್ಯಾಬ್ಲೆಟ್ ಈಗ ಮೂರು ಟೈಮ್ ಟ್ಯಾಬ್ಲೆಟ್ನ ತೊಗೊತೀನಿ ನಾನು ಅಲ್ಸರ್ಗೆ ಅದರಿಂದ ನನಗೆ ಸಾಕಷ್ಟು ಏರ್ ಫಾಲ್ ಅಪ್ಪ ನನಗೆ ಡಾಕ್ಟ್ರೇ ಹೇಳೋರು ಏನು ಮಾಡೋಕ್ಕಾಗಲ್ಲಮ್ಮ ಟ್ಯಾಬ್ಲೆಟ್ ಆಗಿದೆ ನಿನಗೆ ಅಂತ ಇವಾಗ ಚೆನ್ನಾಗಾಗಿದೆ ಚೆನ್ನಾಗಿ ದಟ್ಟವಾಗಿ ಕಪ್ಪಾಗಿ ಸೊಂಪಾಗಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಈ ಲಡ್ಡು ಏನು ಜಾಸ್ತಿ ಖರ್ಚಿಲ್ಲ ಮತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೆಸ್ರುಕಾಳು ಏನಿತ್ತು ಮೊಳಕೆ ಅದನ್ನೇ ತೊಗೊಂಡಿದ್ದೀನಿ ಈ ಇದಕ್ಕೆ ನಾನು ಸ್ವಲ್ಪ ತರಕಾರಿಗಳನ್ನು ಸೇರಿಸ್ಕೊಂತಾ ಇದ್ದೀನಿ ಇವತ್ತು ಯಾವುದೇ ರೀತಿ ದಾಳಿಂಬೆ ಹಣ್ಣು ಇರಲಿಲ್ಲ ಮನೆಯಲ್ಲಿ ತಂದಿಲ್ಲ ಹಣ್ಣು ತರಕಾರಿ ಏನೂ ಕೂಡ ಯಾಕೆಂದರೆ ಮನೇಲಿ ಅಷ್ಟೊಂದು ತರಕಾರಿ ಎಲ್ಲ ಹಂಗೆ ಇದೆ ಹಣ್ಣಿದೆ ಅದಕ್ಕೋಸ್ಕರ ಅದೆಲ್ಲ ಮುಗಿಲಿ ಅಂತ ತಂದಿಲ್ಲ ಇಲ್ಲಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು ತೆಂಗಿನಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫಸ್ಟು ಇದಕ್ಕೆ ಹುರಿದಂಥ ಕಡಲೆ ಬೀಜ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಇಲ್ಲಾಂದರೆ ದಾಳಿಂಬೆ ಹಾಕಿದ್ರೆ ಚೆನ್ನಾಗಿರುತ್ತೆ ನಾನು ದಾಳಿಂಬೆ ಇರಲಿಲ್ವಲ್ಲ ಅದಕ್ಕೋಸ್ಕರ ಹುರಿದಿರೋವಂಥ ರೋಸ್ಟೆಡ್ ಪೀನಟ್ನ ಹಾಕ್ತಾಯಿದ್ದೀನಿ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಫುಡ್ನ ತಿನ್ನಬೇಕು ಬರೀ ಏರ್ ಮತ್ತು ಸ್ಕಿನ್ಗೆ ನಾವು ಏನು ಹಚ್ತೀವಿ ಅನ್ನೋದೆಲ್ಲ ಹೊಟ್ಟೆಗೆ ಏನು ತಿಂತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅರ್ಧ ಒಳು ನಿಂಬೆ ರಸನ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಬ್ರೇಕ್ಫಾಸ್ಟ್ ಆಗಿತ್ತು ನನಗೆ ಬೆಳಗ್ಗೆ ದೋಸೆ ಇಡ್ಲಿ ನೆನ್ನೆ ದೋಸೆ ತಿಂದಿದ್ದೆ ನಂಗೆ ತುಂಬ ಹೊಟ್ಟೆ ಉರಿಯೋಕೆ ಶುರುವಾಗಿತ್ತು ಹಂಗಾಗಿ ನಾನು ಬೆಳಗ್ಗೆ ಹೊತ್ತು ಜಾಸ್ತಿ ಈ ಥರ ಲೈಟಾಗಿರೋ ಅಂಥ ಫುಡ್ನೇ ತೊಗೊತೀನಿ ತುಂಬ ಚೆನ್ನಾಗಿರುತ್ತೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಹಂಗೆ ಹೆಲ್ದಿಯಾಗಿ ಕೂಡ ಇರುತ್ತೆ ಬೇಕಾದ ತರಕಾರಿನ ಆ್ಯಡ್ ಮಾಡ್ಕೋಬೋದು ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಮೂಲಂಗಿ ಮೊಸರು ಬಜ್ಜಿನ ಇದ್ದೀನಿ ಇವತ್ತು ಭಾಳ ಒಂದು ವರ್ಷನೇ ಆಗಿತ್ತೇನೋ ಒಂದು ವರ್ಷಗಳ ನಂತರ ನಾನು ಮುದ್ದೆ ಊಟ ಮಾಡಬೇಕು ಅಂತ ಆಸೆ ಆಗಿತ್ತು ಹಂಗಾಗಿ ಊರಿಂದ ರಾಗಿ ಹಿಟ್ಟು ತರಿಸ್ಕೊಂಡೆ ಇವಾಗ ಮುದ್ದೆ ಮಾಡೋಕ್ಕೆ ನಾನು ನಮ್ಮಮ್ಮನ ಹತ್ರ ಕೇಳಿಕೊಂಡು ಮೂಲಂಗಿ ಮೊಸರು ಬಜ್ಜಿನ ಇದ್ದೀನಿ ಇಲ್ಲಿ ಮೊ ಮೂಲಂಗಿ ಏನಿತ್ತು ಇದನ್ನು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು ಸಣ್ಣ ಎಳೆಲಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಆ ನೀರು ಮಾತ್ರ ಹಿಂಡಿ ವೇಸ್ಟ್ ಮಾಡಬೇಡಿ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ಖಂಡಿತ ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಎರಡು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಸ್ವಲ್ಪ ಹಸಿ ಶುಂಠಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ದರ್ಧರಿಯಾಗಿ ನಾನು ಇದನ್ನು ರುಬ್ಕೊತೀನಿ ರುಬ್ಬೋಕ್ಕಾಗಲಿಲ್ಲ ಅಂದರೆ ಕಲ್ಲಿನ ಮೇಲೆ ಕುಟ್ಕೊಂಡಾದರೂ ಹಾಕಿ ತುಂಬ ಚೆನ್ನಾಗಿರುತ್ತೆ ಯಾವುದಕ್ಕೂ ದರ್ಧರಿಯಾಗೇ ಇರಲಿ ತುಂಬ ನೈಸಾಗಿ ಏನು ಪೇಸ್ಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇರಲ್ಲ ನೋಡಿ ಈ ರೀತಿ ದರ್ಧರಿಯಾಗಿದ್ದರೆ ಚೆನ್ನಾಗಿರುತ್ತೆ ಒಂದು ಬಾಣಲೆ ಇಟ್ಕೊಂಡು ಬಾಣಲೆಗೆ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಕಾದ ತಕ್ಷಣ ಸಾಸಿವೆ ಸಾಸಿವೆ ಸಿಡಿದ ತಕ್ಷಣ ಮಣಮೆಣ್ಕಾಯಿ ಮತ್ತು ಒಂದು ಅರ್ಧ ಈರುಳ್ಳಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕಿ ಈರುಳ್ಳಿ ಚೆನ್ನಾಗಿ ಬಾಡೋ ತನಕ ಬಾಡಿಸ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕಾಗತ್ತೆ ಅದಾದಮೇಲೆ ನಾನು ರುಬ್ಬಿಟ್ಕೊಂಡಂಥ ಈ ಪೇಸ್ಟ್ ಏನಿತ್ತು ಕೊತ್ತಂಬರಿ ಹಸಿ ಮೆಣಸಿನಕಾಯಿ ಪೇಸ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ ಇದನ್ನು ಅಷ್ಟೇ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿತ್ತು ಮೆಣಸಿನ್ಕಾಯ್ದೆಲ್ಲ ಈಗ ಹುರಿದಿಟ್ಕೊಂಡಿರೋಂಥ ಮೂಲಂಗಿ ಹಾಕಿ ಮೂಲಂಗಿ ಮತ್ತು ಉಪ್ಪು ಸ್ವಲ್ಪ ಅರ್ಶಿಣದ ಪುಡಿನ ಹಾಕಿದ್ದೀನಿ ಅರ್ಶಿಣದ ಪುಡಿ ನಿಮಗೆ ಆಪ್ಷನಲ್ ಬೇಕಂದರೆ ಹಾಕ್ಕೋಬೋದು ಈ ಮೂಲಂಗಿಲಿ ಅಂಥ ನೀರಲ್ಲೇ ಈ ಮೂಲಂಗಿ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸಾಫ್ಟ್ ಆಗುತ್ತೆ ಅಷ್ಟೇ ಸಾಕು ನಮಗೆ ಈಗ ಚೆನ್ನಾಗಿ ಹುರಿದಿದ್ದಾಯಿತು ಇದನ್ನು ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸಿಟ್ಕೊಂಡು ಮುದ್ದೆ ಮಾಡ್ಕೊತೀನಿ ಇದು ತಣ್ಣಗಾಗುತ್ತೆ ಅಂತ ಒಳ್ಳೆ ಗಮನ ಬರ್ತಾಯಿತ್ತು ಈ ಹಸಿ ಬಜ್ಜಿ ಅಂತೂ ಅಂದರೆ ಮೂಲಂಗಿ ಹಸಿ ಬಜ್ಜಿ ಅಂತೂ ಭಾಳ ಭಾಳ ಚೆನ್ನಾಗಿರುತ್ತೆ ಒಂದು ಸಲ ಟ್ರೈ ಮಾಡಿ ತುಂಬ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನಾನಿಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತಷ್ಟೇ ಈಗ ಚೆನ್ನಾಗಿ ತಣ್ಣಗಾದ್ಮೇಲೆ ನಾನು ಸ್ವಲ್ಪ ಗಟ್ಟಿ ಮೊಸರು ಹಾಕಿ ಈ ಸಾರನ್ನ ಮಾಡ್ಕೊತಾ ಇದ್ದೀನಿ ನಿಮಗೇನಾದರೂ ಏನಾದರೂ ತುಂಬ ತೆಳುವಾಗಿರಬೇಕು ಅಂತಂದರೆ ನೀರು ಮಜ್ಜಿಗೆ ಮಾಡಿಕೊಂಡು ಈ ಸಾರನ್ನ ಮಾಡ್ಕೊಳ್ಳಿ ಯಾಕೆಂದರೆ ನಮ್ಮನೇಲಿ ನಾನು ಸ್ವಲ್ಪ ಗಟ್ಟಿ ತಿಂತೀನಿ ನಮ್ಮಮ್ಮ ನನಗೆ ಈ ಥರ ಎಲ್ಲ ಮಾಡಿಕೊಳ್ಳುವಾಗ ನಮಗೆ ಎತ್ ನನಗೊಬ್ಳಿಗೆ ಎತ್ತಿಟ್ಬಿಟ್ಟು ಮಿಕ್ಕೋರಿಗೆಲ್ಲ ನೀರು ಮಜ್ಜಿಗೆ ಹಾಕೋರು ಯಾಕೆಂದರೆ ಅವರೆಲ್ಲ ಸ್ವಲ್ಪ ತೆಳುವಾಗಿ ತಿಂತಾರೆ ನನಗೆ ಈ ಥರ ತಿನ್ನೋದಕ್ಕೆ ಇಷ್ಟ ಅಂತ ನಾನು ಇಷ್ಟೇ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಜೊತೆಗೆ ಹುಳ್ಳಿಕಾಯಿ ಮತ್ತು ಬೀನ್ಸು ಪಲ್ಯ ಇತ್ತು ಒಂದು ರಾಗಿ ಮುದ್ದೆ ಇತ್ತು ಇವತ್ತಂತೂ ಊಟ ಭರ್ಜರಿ ಆಗಿತ್ತು ಇದಂತೂ ಟ್ರೈ ಮಾಡಿ ಮೂಲಂಗಿ ಮೊಸರು ಗೊಜ್ಜು ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ತುಂಬ ಇಷ್ಟ ಆಗುತ್ತೆ ಇದು ನನಗಂತೂ ಬಾಯಿ ಕೆಟ್ಟಂಗೆ ಆಗಿತ್ತು ಇದಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು ನಿಮಗೆ ಬೇಕಾದರೆ ಉಪ್ಪು ಖಾರ ಹೆಚ್ಚು ಕಡಿಮೆ ಮಾಡಿಕೊಂಡು ಮಾಡ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ನಾನಿಲ್ಲಿ ರಾತ್ರಿ ಊಟಕ್ಕೆ ಗೆಣಸನ್ನ ಬೇಯಿಸ್ಕೊತ ಇದ್ದೀನಿ ಯಾಕೋ ಇತ್ತೀಚೆಗೆ ಗೊತ್ತಿಲ್ಲ ಕಾಫಿ ಕುಡಿಬೇಕು ಅಂತ ಮನಸ್ಸಾಗಲ್ಲ ಅಲ್ಲಿ ಇಲ್ಲಿ ಹೋಗಿರ್ತೀನಿ ಊಟ ಕೊಡೋದು ಕೆಲಸ ಅಂತೇಳಿ ಹಂಗಾಗಿ ಕಾಫಿ ಟೀ ಎಲ್ಲ ಮಿಸ್ ಆಗುತ್ತೆ ನನಗೆ ಅದಾದಮೇಲೆ ನಾನಿಲ್ಲಿ ಸ್ವೀಟ್ ಪೊಟೆಟೊ ಗೆಣಸೇನಿತ್ತು ಇದನ್ನು ಬೇಯಿಸ್ಕೊಂಡು ಸ್ಟೀಮ್ ಮಾಡಿಕೊಂಡು ಇದನ್ನೇ ತಿನ್ನೋದು ರಾತ್ರಿ ಡಿನ್ನರ್ಗೆ ಮಧ್ಯಾಹ್ನ ಮುದ್ದೆ ತಿಂದಿದ್ದಕ್ಕೆ ಏನು ಹೆವಿಯಾಗಿ ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ ಹಂಗಾಗಿ ಸ್ವೀಟ್ ಪೊಟೆಟೋನ ಬೇಯಿಸಿ ಸ್ಟೀಮ್ ಮಾಡಿಕೊಂಡೆ ಇದನ್ನೇ ತೊಗೊತಾ ಇದ್ದೀನಿ ಇವತ್ತಿನ ಡಿನ್ನರ್ ಇದಾಗಿತ್ತು ನನ್ನ ಇವತ್ತಿನ ಡಯಟ್ ರೋಟೀನ್ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ವಿಡಿಯೋ ನೋಡಿದ್ದಕ್ಕೆ